ರೈತ ಮಿತ್ರರೇ, ನಾವು ಪ್ರತಿ ವರ್ಷ ಒಂದೊಂದು ಗ್ರಾಮದಲ್ಲಿ, ಒಂದೊಂದು ಜಿಲ್ಲೆ ಒಂದೊಂದು ಗ್ರಾಮದಲ್ಲಿ ಈ ಬದುಗಳ ಮೇಲೆ ಗಿಡ ನೆಡುವ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅಂದರೆ ಸ್ವಲ್ಪ 2 ನಿಮಿಷ ಹಿನ್ನೆಲೆ ಹೇಳ್ತೀನಿ, ಆಮೇಲೆ ಹಿರಿಯರೆಲ್ಲ ನಿಮಗೆ ಇದರ ಬಗ್ಗೆ ಉಪನ್ಯಾಸವನ್ನು ಕೊಡ್ತಾರೆ. ತಮಗೆ ತಿಳಿದಂತೆ ಒಟ್ಟು ನಮ್ಮ ಭೌಗೋಳಿಕ ಕ್ಷೇತ್ರದಲ್ಲಿ ನಾವು ಏನು ಇರ್ತಿದ್ದೀವಲ್ಲ, ಇರುವುದಾಗಲಿ ಜಮೀನು ಮಾಡೋದಾಗಲಿ ಕ್ರಮೇಣ ಅದು ಕಡಿಮೆ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ ಯಾಕೆ ಕಡಿಮೆ ಆಗ್ತಾ ಇದೆ ಅಂತ ಗೊತ್ತಿದೆ. ಜನಸಂಖ್ಯೆ ಒತ್ತಡ, ಫ್ಯಾಕ್ಟ್ರಿಗಳು, ಕಾರ್ಖಾನೆಗಳು, ಹೈವೇಗಳು, ಇಲ್ಲಿ ನಿಮ್ಮ ಡ್ಯಾಮ್ಗಳು ನಿಮಗೆ ಗೊತ್ತಿದೆ. ಹಿಡಕಲ್ ಡ್ಯಾಮ್ ಆದ ನಂತರ ಇಲ್ಲಿ ಎಷ್ಟೋ ಹಳ್ಳಿಗಳು ಎಲ್ಲಿ ಕಾಡು ಐತಲ್ಲ ಅಲ್ಲಿ ಶಿಫ್ಟ್ ಆದವು. ಇದರಿಂದ ಏನಾಗ್ತಾ ಇದೆ ಅಂದರೆ ಕಾಡು ಎಷ್ಟಿರಬೇಕಲ್ಲ, ಕಾಡು ಗಿಡಗಳು ಎಷ್ಟಿರಬೇಕಲ್ಲ, ಆ ಪ್ರಮಾಣ ಕಡಿಮೆ ಆಗ್ತಾ ಬೇರೆ ಬೇರೆ ಉದ್ದೇಶಗಳಿಗಾಗಿ ಜಮೀನು ಹೋಗ್ತಾ ಇದೆ. ಬಟ್ ಜಮೀನು ಹೋಗ್ತಾ ಇದೆ, ಕಾಡು ಹೋಗ್ತಾ ಇದೆ. ಅನಿವಾರ್ಯವಾಗಿ ನಾವು ಇದ್ದ ಜಮೀನದಲ್ಲೇ ನಾವು ಕಾಡಿರಬೇಕು, ಕಾಡು ಜೊತೆನೂ ಬದುಕಬೇಕು. ಸೊ ಆ ಉದ್ದೇಶದಿಂದ ಯೋಚನೆ ಮಾಡಿ ನಮ್ಮ ಅಖಿಲ ಭಾರತ ಸಮನ್ವಯ ಕೃಷಿ ಅರಣ್ಯ ಸಂಶೋಧನಾ ವಿಭಾಗ ಝಾನ್ಸಿಯಿಂದ ಒಂದು ಏನು ನಿರ್ಣಯ ಆಯ್ತಂದ್ರೆ, ಎಲ್ಲರೂ ಕೃಷಿ ಭೂಮಿ ಇದೆ, ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಇದ್ದೇ ಇರ್ತದೆ. ಅಟ್ಲೀಸ್ಟ್ ಈಗ ನಾವು ರಾಷ್ಟ್ರೀಯ ಅರಣ್ಯ ನೀತಿ ಅಂತ ಹೇಳ್ತೀವಿ. ಅರಣ್ಯ ಕಾಯ್ದೆ ಪ್ರಕಾರ ಏನು ಹೇಳ್ತದೆ ಅಂದರೆ, ಭೌಗೋಳಿಕ ಕ್ಷೇತ್ರದ ಒಂದು ಮೂರಾಂಶದಷ್ಟು ಭಾಗ ಅರಣ್ಯ ಇರಬೇಕಂತೀವಿ. ಸೊ ಒಂದು ಮೂರಾಂಶ, ಯಾವ ಒಂದು ಮೂರಾಂಶ ಭಾಗ? ಈ ಇಡೀ ಹುಕ್ಕೇರಿ ತಾಲೂಕದಲ್ಲಿ ಒಂದು 70 ಹಳ್ಳಿ ಇದಾವೆ ಅಂದರೆ ಅದರಲ್ಲಿ ಒಂದು 25 ಹಳ್ಳಿ ಕಾಡು ಮಾಡ್ಬೇಕಾ? ಹಂಗೆ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಏನು ಮಾಡ್ಬೋದು ಅಂದರೆ, ಪ್ರತಿ ಭೂಮಿಯ ಒಂದು ಮೂರಾಂಶದಷ್ಟು ಭಾಗನ ನಾವು ಕಾಡು ಮಾಡ್ಬೋದಲ್ಲ. ಕಾಡು ಮಾಡ್ಬೋದು ಅಂದ್ರೆ ಏನು ಮಾಡ್ಬೋದು? ಮತ್ತೆ ಮತ್ತೆ ಬೆಳೆ ಬೆಳಿಬೇಕಲ್ಲ, ಬೆಳೆಯೂ ಬೆಳಿಬೇಕು, ಕಾಡು ಇರಬೇಕು. ಅದಕ್ಕೆ ಏನು ಯೋಚನೆ ಮಾಡಿದ್ರು ಅಂದರೆ, ನೀವು ಸಾಧಾರಣ ವಿಚಾರ ಮಾಡಿರಿ, 1 ಎಕರೆ ಜಮೀನಿನಲ್ಲಿ ಸಾಧಾರಣ ಒಂದು 260ರಿಂದ 280 ಮೀಟರ್ ನಾಲ್ಕು ಬೌಂಡ್ರಿ ಹಿಡಿದ್ರಿ. ಆ ನಾಲ್ಕು ಬೌಂಡ್ರಿಯಲ್ಲಿ ಒಂದು ಎರಡು ಬೌಂಡ್ರಿಯಲ್ಲಿ ಅಟ್ಲೀಸ್ಟ್ ನಾವು ಬದುಗಳು ಮಾಡ್ಕೊ, ಬದುಗಳ ಮೇಲೆ ಅಗಿ ಹಚ್ಕೋತ ಹಚ್ಕೋತ ಹೋದ್ರೆ ಇಡೀ ದೇಶದ ತುಂಬ ಆದ್ರೆ 1.26 ಲಕ್ಷ ಕೋಟಿ ಕಿಲೋಮೀಟರ್ ನಾವು ಪ್ಲಾಂಟೇಶನ್ ಮಾಡಿದಂಗೆ ಆಗುತ್ತೆ. ಬರೀ ಬದು ಮೇಲೆ ಮಾಡಿದ್ರೆ. ಅಟ್ಲೀಸ್ಟ್ ಆ ಬದು ಮೇಲೆ ಮಾಡಿ ನಾವೇನು ಮಾಡ್ಬೋದು ಅಂದ್ರೆ, ಈ ಏನು ವಾತಾವರಣದಲ್ಲಿ ನಿಮಗೆ ಗೊತ್ತಿದೆ ಯಾವಾಗ ಮಳೆ ಬರಬೇಕು, ಯಾವಾಗ ಬಿಸಿಲು ಬರಬೇಕು ಗೊತ್ತಿದೆ. ಹೋದ ಸಲ ಸಿಕ್ಕಾಪಟ್ಟೆ ಬಿಸಿಲು, ಈಗ ಭಯಂಕರ ಮಳೆ ಆಗೋದು, ಕೆಲವೊಂದು ಕಡೆ ಫ್ಲಡ್ ಬರೋದು. ಈ ವಾತಾವರಣದಲ್ಲಿ ಏನು ವೈಪರೀತ್ಯ ಆಗ್ತಾ ಇದೆಯಲ್ಲ, ಇದನ್ನ ನಾವು ಮತ್ತೆ ಮೊದಲಿನಂಗೆ ಬ್ಯಾಲೆನ್ಸ್ ತರಬೇಕಂದ್ರೆ ನಮಗೆ ಕಾಡು ಅನಿವಾರ್ಯನೇ. ನಾವು ಅನ್ಕೊಂಡಿವಿ ಎಲ್ಲಿ ಕಾಡು ಐತಿ ಅದು ಗಿಡ ಕಡಿದು ಕೃಷಿ ಮಾಡೋದು ಮಾಡ್ತಾ ಇದೀವಿ. ಬಟ್ ಆ ಕೃಷಿ ಉಳಿಬೇಕಾದ್ರೆ ಮಳಿ ಬೇಕು. ಆ ಮಳಿ ಶಾಖ ಎಲ್ಲ ಬೇಕಂದ್ರೆ ನಮಗೆ ಬ್ಯಾಲೆನ್ಸ್ ಇರುವಂಥ ಕಾಡು ಬೇಕೇ ಬೇಕು. ಆ ಉದ್ದೇಶದಿಂದ ಅಟ್ಲೀಸ್ಟ್ 1.26 ಲಕ್ಷ ಕೋಟಿ ಕಿಲೋಮೀಟರ್ ನಾವು ಗಿಡಗಳನ್ನು ಬದು ಮೇಲೆ ನೆಟ್ಟರೆ ಸಾಕು, ನಾವು 33% ನಾವು ಕಾಡನ್ನು ಮಾಡ್ದಂಗೆ ಆಗುತ್ತೆ. ಈ ಉದ್ದೇಶ ಇಟ್ಕೊಂಡು ಪ್ರತಿ ವರ್ಷ ನಾವು ಏನು ಮಾಡ್ತಾ ಇದೀವಿ, ಒಂದೊಂದು ಹಳ್ಳಿಯಲ್ಲಿ ಇದರ ಬಗ್ಗೆ ಜಾಗೃತಿ ಕೊಡೋಣ. ಅಟ್ಲೀಸ್ಟ್ ನಾವು ಇವತ್ತು ನಾವು ಒಂದು 100 ಮಂದಿ ಕೂಡಿದಾಗ ಒಂದು 10 ಮಂದಿ ಒಂದು 10 ಗಿಡ ಹಚ್ಚಿದ್ರೆ 100 ಗಿಡ ಆಗುತ್ತೆ. ಮೊನ್ನೆ ಪ್ರಧಾನಮಂತ್ರಿಯವರು ಒಂದು ಘೋಷಣೆ ಕೊಟ್ಟರು, ನಮ್ಮ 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 ತಾಯಿ ಹೆಸರಲ್ಲಿ ಒಂದೊಂದು ಗಿಡ ನೆಡೋಣ ಅಂತೇಳಿ ಕೊಟ್ಟಿದ್ದಾರೆ, ಗೊತ್ತಿರ್ಬೇಕು ನಿಮಗೆಲ್ಲ. ಅಟ್ಲೀಸ್ಟ್ ಹಂಗೆ ನೀವು ಕನಿಷ್ಠ ವರ್ಷಕ್ಕೆ ಒಂದು 5 ಗಿಡನೋ 10 ಗಿಡನೋ ನೆಟ್ಟು ಬದುಕಿಸುವಂತ ಒಂದು ನಿರ್ಣಯ ಮಾಡ್ಕೊಂಡ್ರೆ ಅಷ್ಟೇ ನಾವು ಎಷ್ಟೇ ನಾವು ನಮ್ಮ ನಮ್ಮ ನಮ್ಮಿಂದ ಈ ದೇಶಕ್ಕೆ, ಈ ವಾತಾವರಣಕ್ಕೆ, ಈ ಮುಂದಿನ ಪೀಳಿಗೆಗೆ ಏನೋ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಂಗೆ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮ ಮಾಡಲಿಕ್ಕೆ ನಿರ್ಣಯ ಮಾಡಿದ್ವಿ. ಆನಂದ ಪರಿಚಯ ಇರೋದ್ರಿಂದ ಶಿವರಾಜ್ ಆನಂದ್ ಹೇಳಿದ್ವಿ, ನಿಮ್ಮನ್ನೆಲ್ಲ ಕರೆದಿದ್ದಾರೆ, ನೀವೆಲ್ಲ ಬಂದಿದ್ದೀರಿ. ಇದರ ಬಗ್ಗೆ ನೀವು ಉಪನ್ಯಾಸಕ್ಕೆ ಹೇಳ್ತಾರೆ ಯಾಕೆ ಮಾಡಬೇಕು, ಯಾವ ಗಿಡದಿಂದ ಏನು ಉಪಯೋಗ ಐತಿ. ಇದೊಂದೇ ಗಿಡ ಕಾಣುತ್ತೆ ನಿಮಗೆ, ಇದು ಎಷ್ಟು ಮಹತ್ವ ಐತಿ ಅಂದ್ರೆ ಇದು ಕ್ಯಾನ್ಸರ್ಗೆ ಔಷಧ. ಹಿಂಗೆ ಬಹಳಷ್ಟು ಗಿಡಮೂಲಿಕೆಗಳದಾವ ನಮ್ಮಲ್ಲಿ, ಅದ್ರ ಬಗ್ಗೆ ಎಲ್ಲ ಜಾಗೃತಿ ಹೇಳ್ತಾರೆ ನಿಮಗೆ. ಆ ಮಾಹಿತಿ ತಗೊಂಡು ಒಂದೊಂದು ಗಿಡ ನೆಟ್ಟು ಇವತ್ತಿನ ದಿವಸ ಸಾರ್ಥಕ ಆಗಲ್ಲ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.